Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ರಾಜು ಅವರಿಗೆ ಬಳೆ ತೊಡಿಸೋದಕ್ಕೆ ಬಂದಂತಹ ತಾತನಿಗೆ ಈ ವೃಂದ ಕಪಾಳ ಮೋಕ್ಷ ಮಾಡಿ ತುಂಬಾ ಅವಮಾನ ಮಾಡಿರ್ತಾಳೆ. ಅದನ್ನು ಮನೆಯವ್ರ ಕೈಯಲ್ಲಿ ಸಹಿಸೋದಕ್ಕೆ ಆಗ್ತಾ ಇರಲ್ಲ. ಎಲ್ಲರೂ ಕೂಡ ಬೃಂದನ್ಗೆ ಬೈತಾ ಇರ್ತಾರೆ. ಆದರೆ ನಾನು ಇರೋದೇ ಹೀಗೆ, ನಾನು ಫಸ್ಟ್ ಟೈಮ್ ಗಾಜಿನ ಬಳೆ ತೊಡ್ಕೊಳ್ತಾ ಇರೋದು, ನನಗೆ ಅಗಸ್ತ್ಯನೇ ತೊಡಿಸ್ಬೇಕು ಅಂತ ಹೇಳಿ ಹಠ ಮಾಡ್ತಾ ಇರ್ತಾಳೆ. ಆದರೆ ಅಗಸ್ತ್ಯನ ಬಾಯಿ ಮುಚ್ಚಿಸ್ತಾನೆ. ನೀನು ಈ ರೀತಿ ಮಾಡಬಾರ್ದಿತ್ತು, ನೀನು ಒಳ್ಳೆ ಹುಚ್ಚಿ ಥರ ಹಾಡ್ತಾ ಇದೆಯಲ್ಲ, ನಿನ್ನನ್ನು ಯಾರು ಮದುವೆ ಆಗ್ತಾರೆ, ನಿನ್ನಿಂದಾಗಿ ಸಿಸ್ ನಿಮ್ಮ ಅಣ್ಣನ ಮದುವೆನೂ ಕೂಡ ನಿಲ್ಲುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಈ ಕಡೆ ಪ್ರಮೋದ ದೇವಿಯವರು ನೀನು ಕ್ಷಮೆ ಕೇಳಲೇಬೇಕು, ಅವ್ರ ಹತ್ರ ಕ್ಷಮೆ ಕೇಳು ಅಂತ ಹೇಳಿ ಬಲವಂತದಿಂದ ಕ್ಷಮೆನ ಕೇಳಿಸ್ತಾರೆ. ಅವಳು ಕೂಡ ಕ್ಷಮೆನ ಕೇಳಿಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಹಾಗೆಯೇ ವಿವೇಕ್ ನೀನು ಮಾಡಿದ್ದು ಸರಿ ಇಲ್ಲ ಬೃಂದ ಅಂತ ಹೇಳಿ ಬೈಯೋದಿಕ್ಕೆ ಅಂತ ಅಲ್ಲಿಗೆ ಅನಿಕಾ ಹಾಗೆ ಅಂಬಿಕಾ ವಿವೇಕ್ ಮೂರು ಜನನೂ ಕೂಡ ಕ್ಲಾಸ್ ತಗೊಳ್ತಾ ಇರ್ತಾರೆ. ಅಲ್ಲ, ನೀವೇನಂತ ಅಂದ್ಕೊಂಡಿದ್ದೀರಾ, ನಾನು ಫಸ್ಟ್ ಟೈಮ್ ಕೈಗೆ ಗಾಜಿನ ಬಳೆ ಹಾಕ್ಕೊಳ್ತಾ ಇರೋದು, ಅದನ್ನು ನನಗೆ ಅಗಸ್ತ್ಯನೇ ತೊಡಿಸ್ಬೇಕು ಅನ್ನೋ ಆಸೆ ಇರೋದಿಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಲ್ಲ ಅಮ್ಮ ವೃಂದ, ಯಾಕೆ ಇಷ್ಟೊಂದು ರೂಢಾಗಿ ನಡ್ಕೊಳ್ತಾ ಇದೀಯಾ ನೀನು, ಅದು ಚಿಕ್ಕದಾಗಿತ್ತು ಅಂತ ಅನಿಸುತ್ತೆ, ಅದಕ್ಕೆ ಅಗಸ್ತ್ಯ ನಿನ್ನ ಕೈಗೆ ಹೊಡೆದೋಗ್ಬಿಟ್ಟು ಎಲ್ಲಿ ಗಾಯ ಆಗುತ್ತೋ ಅಂತ ಹೇಳಿ ಭಯ ಬಿದ್ದಿದ್ದ ಅಂತ ಅನಿಸುತ್ತೆ, ಅದಕ್ಕೆ ಅವರು ತೊಡಿಸಿದ್ದು ಅಂತ ಹೇಳಿ ಈ ಕಡೆ ಅಂಬಿಕಾ ಹೇಳಿದಾಗ ಇವಳು ಇನ್ನೂ ಕೂಡ ರೇಗೋದಕ್ಕೆ ಶುರು ಮಾಡ್ತಾಳೆ. ಹಾಗಂತ ಈ ಮುಹೂರ್ತದ ಟೈಮಲ್ಲಿ ತಾಳಿ ಕಟ್ಟೋದಕ್ಕೆ ಅಗಸ್ತ್ಯನಿಗೆ ಬರೋದಿಲ್ಲ ಅಂತ ಹೇಳಿ ಪುರೋಹಿತರು ತಾಳಿ ಕಟ್ತಾರೆ, ಅದಕ್ಕೂ ನಾನು ಒಪ್ಕೊಂಬಿಡ್ಲಾ, ಅದು ಸರಿನಾ ಅಂತ ಹೇಳಿ ಎಲ್ಲರ ಬಾಯನ್ನು ಕೂಡ ಮುಚ್ಚಿಸ್ತಾ ಇರ್ತಾಳೆ ಈ ವೃಂದ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಈ ಕಾವೇರಿಗೆ ಸವಾಲಾಕಿ ನಿಂತಿರೋ ಈ ಅಂಬಿಕಾ ಸೋಲ್ತಾಳ ಅಥವಾ ಗೆಲ್ತಾಳ ಅನ್ನೋದನ್ನ ಮುಂದೆ ಬರುವಂತಹ ಸಂಚಿಕೆಯಲ್ಲಿ ತಪ್ಪದೇ ವೀಕ್ಷಿಸೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching.